ವಿವಾಹಿತ ಮಹಿಳೆ ಮುಸ್ಸಂಜೆ ಆಗುತ್ತಿದ್ದಂತೆ ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿರಿ. ಸ್ನಾನ ಅಥವಾ ಕೈಕಾಲು ಮುಖ ತೊಳೆದು ತುಳಸಿ ಗಿಡದ ಮುಂದೆ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಬೇಕು. ಪ್ರತಿದಿನ ಸಂಜೆ ಮನೆಯಲ್ಲಿ ದೀಪ ಬೆಳಗುವುದರಿಂದ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ. ಇಂತಹ ಮನೆ ಎಂದಿಗೂ ಧನ ಧಾನ್ಯದಿಂದ ತುಂಬಿರುತ್ತದೆ. ಎಲ್ಲರಿಗಿಂತ ಮುಂಚೆ ಎದ್ದೇಳಿ ಮನೆ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕಿ. ಇದರಿಂದ ಮನೆಯಲ್ಲಿ ಅತ್ತೆ ಮಾವ ಮತ್ತು ಪತಿಗೆ ಸಂತೋಷವಾಗುತ್ತದೆ. ನಿಮ್ಮ ಮೇಲೆ ಒಳ್ಳೆಯ ಭಾವನೆ ಮೂಡುತ್ತದೆ. ಮನೆಯಲ್ಲಿ ಪತಿಯಾಗಲಿ ಮಾವನಾಗಲಿ ಹೊರಗಡೆ ಕೆಲಸಕ್ಕೆ ಹೋಗುವ ಮೊದಲೇ ಬೆಳಗಿನ ಉಪಹಾರ ತಯಾರಿ ಮಾಡಿರಿ. ಇದರಿಂದ ಹೊರಗಡೆ ಊಟ ಮಾಡುವುದು ತಪ್ಪುತ್ತದೆ. ಗಂಡಸರು ಹೊರಗಡೆ ಊಟ ಮಾಡುವುದರಿಂದ ಮನೆಯ ಕಾಳಜಿ ಕಡಿಮೆಯಾಗುತ್ತದೆ ಮತ್ತು ಮೇಲಿಂದ ಮೇಲೆ ಆರೋಗ್ಯ ಸರಿ ಇರುವುದಿಲ್ಲ. ಎಲ್ಲರೂ ಊಟ ಮಾಡಿದ ಮೇಲೆ ಅನ್ನ ಕೆಳಗೆ ಬಿದ್ದಿದ್ದರೆ ಕೂಡಲೇ ಸ್ವಚ್ಛಗೊಳಿಸಿರಿ. ಏಕೆಂದರೆ ಚಿಕ್ಕ ಮಕ್ಕಳು ತಿಳಿಯದೆ ತುಳಿಯುತ್ತಾರೆ. ಇದರಿಂದ ಅನ್ನಪೂರ್ಣ ದೇವಿಗೆ ಅವಮಾನ ಮಾಡಿದ ಹಾಗೆ.